ಮೇ ನಾಲ್ಕು ರಂದು ರವಿಪುಷ್ಯ ಯೋಗ. ಈ ಒಂದು ವಸ್ತುವನ್ನು ಖರೀದಿಸಿದರೆ ಕೋಟ್ಯಧಿಪತಿಯಾಗುತ್ತಾರೆ. ಲಕ್ಷ್ಮೀ ಕಟಾಕ್ಷ ದೊರೆಯುತ್ತದೆ. ರವಿವಾರ ಈ ತಿಂಗಳ ನಾಲ್ಕನೇ ಮೇ ಪುಷ್ಯ ಯೋಗ ರೂಪುಗೊಂಡ ರವಿಪುಷ್ಯ ಯೋಗವು ನಮ್ಮ ಜ್ಯೋತಿಷ್ಯ ಶಾಸ್ತ್ರದ ಅದ್ಭುತ ಯೋಗಗಳಲ್ಲಿ ಒಂದಾಗಿದೆ. ಈ ಶಕ್ತಿಯುತ ರವಿಪುಷ್ಯ ಯೋಗವು ಬಹಳ ವಿರಳವಾಗಿ ಸಂಭವಿಸುತ್ತದೆ. ಭಾನುವಾರದಂದು ಬರುವ ಪುಷ್ಯಮಿ ನಕ್ಷತ್ರವನ್ನು ಗುರು ಪುಷ್ಯಮಿ ಎಂದು ಕರೆಯಲಾಗುತ್ತದೆ. ರವಿ ಪುಷ್ಯಮಿ ನಕ್ಷತ್ರದಲ್ಲಿ ಕೆಲವು ಪರಿಹಾರಗಳನ್ನು ಅನುಸರಿಸುವ ಮೂಲಕ ನಿಮ್ಮ ಜೀವನವನ್ನು ಬದಲಾಯಿಸಬಹುದು. ಅಪಾರ ಸಂಪತ್ತು ಸಿಗುತ್ತದೆ. ಈ ವಿಡಿಯೋದಲ್ಲಿ ರವಿ ಪುಷ್ಯಮಿಯ ದಿನದಂದು ಪಾಲಿಸಬೇಕಾದ ನಿಯಮಗಳ ಬಗ್ಗೆ ತಿಳಿಯೋಣ. ಮೊದಲನೆಯದಾಗಿ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಲು ಮರೆಯಬೇಡಿ. ಈ ರವಿ ಪುಷ್ಯ ಯೋಗವು ಮೇ ನಾಲ್ಕರ ಭಾನುವಾರದಂದು ರೂಪುಗೊಂಡಿತು. ಈ ರವಿ ಪುಷ್ಯ ದಿನದಂದು ನಿಮ್ಮ ಮನೆಗೆ ಕೆಲವು ಪ್ರಮುಖ ವಸ್ತುಗಳನ್ನು ತರುವುದು ನಿಮ್ಮ ಕುಟುಂಬಕ್ಕೆ ಹಣದ ವಿಷಯದಲ್ಲಿ ಅದೃಷ್ಟವನ್ನು ತರುತ್ತದೆ ಮತ್ತು ನಿಮ್ಮ ಆಸ್ತಿಯನ್ನು ದ್ವಿಗುಣಗೊಳಿಸುತ್ತದೆ. ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತೆ. ಈ ರವಿ ಪುಷ್ಯಮಿ ನಕ್ಷತ್ರದ ಶಕ್ತಿ ಇದೆ. ನಿಮ್ಮ ಸಂಸಾರದಲ್ಲಿ ಎಷ್ಟೇ ಸಮಸ್ಯೆಗಳಿದ್ದರೂ ಈ ರವಿ ಪುಷ್ಯಮಿ ದಿನದಂದು ಮನೆಯಲ್ಲಿ ಪೂಜೆ ಮಾಡಿದರೆ ಸಾಕು, ನಿಮ್ಮ ಎಲ್ಲಾ ಸಮಸ್ಯೆಗಳು ತಕ್ಷಣ ಪರಿಹಾರವಾಗುತ್ತದೆ. ಪೂಜಾ ಕೋಣೆಯಲ್ಲಿ ಸಣ್ಣ ದೀಪವನ್ನು ಹಚ್ಚಿ ದೇವರಿಗೆ ನಮಸ್ಕಾರ ಮಾಡಿದರೆ ನಿಮ್ಮ ಜೀವನದಲ್ಲಿ ಎಲ್ಲಾ ಕಷ್ಟಗಳು ತಕ್ಷಣವೇ ದೂರವಾಗುತ್ತವೆ. ಈ ದಿನ ಲಕ್ಷ್ಮೀ ದೇವಿಯನ್ನು ಪೂಜಿಸಿದರೆ ಯಾವುದೇ ಆರ್ಥಿಕ ಸಮಸ್ಯೆಗಳಿಲ್ಲದೆ ವರ್ಷಕ್ಕೆ ಸಾಕಾಗುವಷ್ಟು ಸಂಪತ್ತು ಸಿಗುತ್ತದೆ. ಅದರಲ್ಲೂ ಈ ರವಿ ಪುಷ್ಯಮಿ ನಕ್ಷತ್ರದಲ್ಲಿ ಚಿನ್ನ ಖರೀದಿಸಿದರೆ ತುಂಬಾ ಒಳ್ಳೆಯದು. ನೀವು ಅಕ್ಷಯ ತೃತೀಯ ದಿನದಂದು ಚಿನ್ನವನ್ನು ಖರೀದಿಸಿದರೆ ಅದು ಉತ್ತಮವಾಗಿರುತ್ತದೆ. ಹೆಚ್ಚು ಪುಣ್ಯ ಫಲಿತಾಂಶಗಳು ದ್ವಿಗುಣಗೊಳ್ಳುತ್ತವೆ. ಆದ್ದರಿಂದ ಈ ರವಿ ಪುಷ್ಯಮಿ ನಕ್ಷತ್ರದಂದು ನೀವು ಚಿನ್ನ, ಬೆಳ್ಳಿ ವಸ್ತುಗಳನ್ನು, ಹೊಸ ವಾಹನಗಳು ಮತ್ತು ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಖರೀದಿಸಿದರೆ ಕುಬೇರನು ನಿಮ್ಮ ಮನೆಗೆ ನಾಣ್ಯಗಳ ಮಳೆಯನ್ನು ನೀಡುತ್ತಾನೆ. ಚಿನ್ನವನ್ನು ಲಕ್ಷ್ಮೀ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಈ ದಿನ ನೀವು ಚಿನ್ನವನ್ನು ಖರೀದಿಸಿದರೆ ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಕಾಲಿಡುತ್ತಾಳೆ. ಆಗ ಈ ರವಿ ಪುಷ್ಯಮಿ ಯೋಗವು ಶಕ್ತಿಯುತ ಶಕ್ತಿಯನ್ನು ಹೊಂದಿದೆ. ಆದರೆ ಚಿನ್ನ ಖರೀದಿಸಲು ಸಾಧ್ಯವಾಗದವರು ಅರಿಶಿನವನ್ನು ಖರೀದಿಸುತ್ತಾರೆ. ಇದನ್ನು ಖರೀದಿಸಿ ನಿಮ್ಮ ಮನೆಗೆ ತಂದುಕೊಳ್ಳಿ. ಅರಿಶಿನವು ಧನಲಕ್ಷ್ಮೀ ದೇವಿಯನ್ನು ಆಕರ್ಷಿಸುತ್ತದೆ. ಐದು ರೂಪಾಯಿ ಅರಿಶಿನವು ನಿಮ್ಮ ಜೀವನವನ್ನು ಬದಲಾಯಿಸುತ್ತದೆ ಮತ್ತು ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತ ಅದೃಷ್ಟವನ್ನು ತರುತ್ತದೆ. ಆದ್ದರಿಂದ ಈ ರವಿ ಪುಷ್ಯಮಿ ದಿನದಂದು ನೀವು ಅರಿಶಿನವನ್ನು ಖರೀದಿಸಬೇಕು ಮತ್ತು ಅದನ್ನು ನಿಮ್ಮ ಪೂಜಾ ಕೋಣೆಯಲ್ಲಿ ಇಡಬೇಕು ಮತ್ತು ನಿಮ್ಮ ಮನೆಯಲ್ಲಿ ಸಂಪತ್ತು ದ್ವಿಗುಣಗೊಳ್ಳುತ್ತದೆ. ಅದರಲ್ಲೂ ಈ ರವಿ ಪುಷ್ಯಮಿಯ ದಿನ ಬೆಳಗ್ಗೆ ನೀರಿನಲ್ಲಿ ಸ್ವಲ್ಪ ಅರಿಶಿನ ಹಾಕಿ ಸ್ನಾನ ಮಾಡಿ. ಹಾಗೆ ಮಾಡಿದರೆ ಅಪಾರ ಸಂಪತ್ತು ಸಿಗುತ್ತದೆ. ಈ ರವಿ ಪುಷ್ಯ ದಿನದಂದು ನೀವು ಅರಿಶಿನವನ್ನು ಬರೆಯಬೇಕು ಮತ್ತು ಮನೆ ಬಾಗಿಲಿಗೆ ಕುಂಕುಮವನ್ನು ಹಾಕಬೇಕು.
ಧನಲಕ್ಷ್ಮೀ ದೇವಿಯು ಖಂಡಿತವಾಗಿಯೂ ನಿಮ್ಮ ಮನೆಗೆ ಪ್ರವೇಶಿಸುತ್ತಾಳೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ರವಿ ಪುಷ್ಯಮದಲ್ಲಿ ನಿಮ್ಮ ಬಾಗಿಲಿನ ಮುಂದೆ ಸ್ವಸ್ತಿಕ ಚಿಹ್ನೆಯನ್ನು ಬರೆಯಿರಿ. ಇದು ನಿಮ್ಮ ಮನೆಗೆ ಚೆನ್ನಾಗಿ ಹೊಂದಿಕೊಳ್ಳುತ್ತದೆ. ಈ ರವಿ ಪುಷ್ಯ ದಿನದಂದು ಕೆಂಪು ಬಣ್ಣದ ವಸ್ತುಗಳನ್ನು ಖರೀದಿಸುವುದು ನಿಮ್ಮ ಮನೆಗೆ ಅದೃಷ್ಟವನ್ನು ತರುತ್ತದೆ ಮತ್ತು ಮುಖ್ಯವಾಗಿ ಈ ರವಿ ಪುಷ್ಯಮಿ ದಿನದಂದು ಲಕ್ಷ್ಮೀ ದೇವಿಯ ಚಿತ್ರವನ್ನು ಖರೀದಿಸಿ ಮತ್ತು ನಿಮ್ಮ ಮನೆಯು ಯಾವಾಗಲೂ ಲಕ್ಷ್ಮಿಯಿಂದ ಆಶೀರ್ವದಿಸಲ್ಪಡುತ್ತದೆ. ಜಾತಕ ದೋಷಗಳಿಂದ ತೊಂದರೆಗೊಳಗಾದವರು ನಿಮ್ಮ ಜಾತಕದಲ್ಲಿ ಈ ದಿನ ಕೆಂಪು ಬಟ್ಟೆಯನ್ನು ಧರಿಸುತ್ತಾರೆ, ಅದೃಷ್ಟ ವೃದ್ಧಿಯಾಗುತ್ತದೆ. ಆದ್ದರಿಂದ ಈ ರವಿ ಪುಷ್ಯಮಿ ದಿನದಂದು ಗೋವಿನಲ್ಲಿ ತ್ರಿಮೂರ್ತಿಗಳು ಇದ್ದಾರೆ. ಗೋವಿಗೆ ಆಹಾರ ನೀಡಿದರೆ ಎಲ್ಲಾ ಹಣದ ಸಮಸ್ಯೆಗಳು ತಕ್ಷಣ ಪರಿಹಾರವಾಗುತ್ತದೆ. ಈ ರವಿ ಪುಷ್ಯಮಿ ನಕ್ಷತ್ರದ ದಿನ ಬೆಳಿಗ್ಗೆ ಎಲ್ಲರೂ ಸ್ನಾನ ಮಾಡಿ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎಂಬ ಮಂತ್ರವನ್ನು ಈ ಮಂತ್ರವನ್ನು ಪಠಿಸಿ. ಒಂದು ನೂರು ಎಂಟು ಬಾರಿ ಜಪಿಸಿದರೆ ನೀವು ನಿಮ್ಮ ಜೀವನದಲ್ಲಿ ಎತ್ತರಕ್ಕೆ ಏರುತ್ತೀರಿ ಮತ್ತು ಈ ದಿನ ಕನಕಧಾರಾ ಸ್ತೋತ್ರವನ್ನು ಓದಿದರೆ ನಿಮ್ಮ ಮನೆಯ ಆದಾಯ ದ್ವಿಗುಣಗೊಳ್ಳುತ್ತದೆ. ಈ ರವಿ ಪುಷ್ಮಿಯ ದಿನ ತುಳಸಿ ಗಿಡವನ್ನು ಐದು ಸುತ್ತು ಮಾಡಿದರೆ ತ್ರಿಮೂರ್ತಿಗಳ ಪ್ರದಕ್ಷಿಣೆ ಮಾಡಿದಷ್ಟೇ ಪುಣ್ಯ ಸಿಗುತ್ತದೆ. ಅದರಲ್ಲೂ ಈ ರವಿ ಪುಷ್ಯಮಿಯ ದಿನ ಐದು ಲವಂಗವನ್ನು ಬಿರುವಿನಲ್ಲಿ ಇಡೀ ನಿಮ್ಮ ಮನೆಯ ಸಂಪತ್ತು ದುಪ್ಪಟ್ಟಾಗುವುದು ಖಂಡಿತ. ಸ್ವಂತ ಮನೆಯ ಕನಸು ಕಾಣುವವರಿಗೆ ಈ ಭಾನುವಾರ ಎಲ್ಲೆಂದರಲ್ಲಿ ಹನ್ನೊಂದು ಅರಳಿ ಗಿಡದ ಸಸಿಗಳನ್ನು ನೆಡಿ. ಈ ದಿನ ಅರಳಿಗಿಡಗಳನ್ನು ನೆಡುವ ನಿಮ್ಮ ಸ್ವಂತ ಕನಸು ಖಂಡಿತವಾಗಿಯೂ ನನಸಾಗುತ್ತದೆ. ಹಾಗೆಯೇ ಈ ರವಿ ಪುಷ್ಯ ದಿನದಂದು ಸ್ವರ್ಣ ಗಣಪತಿ ಮಂತ್ರವನ್ನು ಪಠಿಸಿದರೆ ನಿಮ್ಮ ಮನೆಯೆಲ್ಲ ಹಣದ ಮಳೆಯಿಂದ ತುಂಬಿ ತುಳುಕುತ್ತದೆ. ನೀವು ಆಗಾಗ್ಗೆ ಚಿನ್ನವನ್ನು ಖರೀದಿಸುತ್ತೀರಿ. ನಿಮ್ಮ ಆಸ್ತಿ ದ್ವಿಗುಣಗೊಳ್ಳುತ್ತದೆ. ಮತ್ತು ಆ ಮಂತ್ರವು ಓಂ ನಮೋ ಹೇರಂಬ ಮದಮೋದಾತ ಹಸ್ತಿಮುಖಾಯ ಮಮ ಸ್ವರ್ಣ ಪ್ರಾಪ್ತಂ ಕುರು ಕುರು ಸ್ವಾಹ. ಈ ರವಿ ಪುಷ್ಯ ದಿನ ಸ್ವರ್ಣ ಗಣಪತಿ ಮಂತ್ರವನ್ನು ಪಠಿಸಿ. ಇದನ್ನು ಇಪ್ಪತ್ತೊಂದು ಬಾರಿ ಓದಿ ಮತ್ತು ನೀವು ಊಹಿಸಲಾಗದ ಚಿನ್ನವನ್ನು ಖರೀದಿಸಲು ಸಾಧ್ಯವಾಗುತ್ತದೆ. ರವಿ ಪುಷ್ಯಮಿ ನಕ್ಷತ್ರವು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಆದ್ದರಿಂದ ಈ ರವಿ ಪುಷ್ಯಮಿಯ ದಿನದಂದು ಸಂಜೆ ಆರು ಗಂಟೆಯ ನಂತರ ನಿಮ್ಮ ಮನೆಯ ಮುಂದೆ ಎರಡು ದೀಪಗಳನ್ನು ಬೆಳಗಿಸಿ. ಈ ರವಿ ಪುಷ್ಯಮಿ ದಿನದಂದು ಶ್ರೀಯಂತ್ರವು ಶಕ್ತಿಶಾಲಿ ಶಕ್ತಿಯನ್ನು ಹೊಂದಿರುವುದರಿಂದ ದೈವಿಕ ಶಕ್ತಿಗಳು ನಿಮ್ಮ ಮನೆಗೆ ಪ್ರವೇಶಿಸುತ್ತವೆ. ಶ್ರೀಯಂತ್ರವನ್ನು ತಂದು ನಿಮ್ಮ ಪೂಜಾ ಕೋಣೆಯಲ್ಲಿ ಇರಿಸಿ. ಕುಬೇರನ ಕೃಪೆಯಿಂದ ನೀವು ಶ್ರೀಮಂತರಾಗಬಹುದು. ವ್ಯಾಪಾರಸ್ಥರು ಈ ರವಿ ಪುಷ್ಯಮಿ ನಕ್ಷತ್ರದ ದಿನದಂದು ನಿಮ್ಮ ವ್ಯಾಪಾರ ಸ್ಥಳದಲ್ಲಿ ದಕ್ಷಿಣಾವರ್ತಿ ಶಂಖವನ್ನು ಇರಿಸಿ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭವನ್ನು ಪಡೆಯುತ್ತೀರಿ. ಈ ದಿನ ನೀವು ಪ್ರಾರಂಭಿಸುವ ಯಾವುದೇ ಕೆಲಸವು ತುಂಬಾ ಒಳ್ಳೆಯದು. ಈ ಪುಷ್ಯಮಿ ನಕ್ಷತ್ರದಲ್ಲಿ ಅಮೃತ ಗಡಿಗಳು ರೂಪುಗೊಳ್ಳುತ್ತವೆ. ಆದ್ದರಿಂದ ಹೊಸ ಉದ್ಯಮಗಳನ್ನು ಪ್ರಾರಂಭಿಸುವವರು ಮತ್ತು ಮನೆ ನಿರ್ಮಾಣವನ್ನು ಕೈಗೊಳ್ಳುವವರು ಈ ರವಿ ಪುಷ್ಯಮಿ ದಿನದಂದು ಪ್ರಾರಂಭಿಸಬೇಕು. ಈ ವಿಡಿಯೋ ಇಷ್ಟವಾದಲ್ಲಿ ಓಂ ಶ್ರೀ ಲಕ್ಷ್ಮೀ ದೇವಿಯೇ ನಮಃ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ.